ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ರಾಜಕೀಯ ಕ್ಷಿಪ್ರ ಬೆಳವಣಿಗೆಯಿಂದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಕುರಿತು ನಡೆದಿರ್ತಕ್ಕಂಥ ಒಂದು ಘಟನೆಯನ್ನ ಖಂಡಿಸುವುದರ ಜೊತೆಗೆ ನಾಳೆ ಬರ್ತಕ್ಕಂಥ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರು ನಿರ್ದೇಶಿಸಿದ ಪ್ರಯುಕ್ತ ಇವತ್ತು ಆ ಒಂದು ವಿಷಯವಾಗಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದಾರೆ.
ಸಂಗೀತಾ ಕುಂಬಾರ್.
ಆ ಕಾರಣಕ್ಕಾಗಿ ವಿಜಯಪುರ ಜಿಲ್ಲಾ ಸಮಿತಿಯ ಪರವಾಗಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ನಾವು ಜಿಲ್ಲಾ ಸಮಿತಿಯ ಪರವಾಗಿ ಕೋರ್ತಾ ಇದ್ದೇವೆ. ಅದರೊಟ್ಟಿಗೆ ವೇದಿಕೆ ಮೇಲೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮಿತ್ರರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರು, ಜೊತೆಗೆ ದಲಿತ ಸಂಘರ್ಷ ಸಮಿತಿ ಇನ್ನೋರ್ವ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ರಮೇಶ್ ದರ್ಣಕರ್ ಅವರು, ಜೊತೆಗೆ ನಮ್ಮ ರಾಜ್ಯದ ಹಿರಿಯ ನಾಯಕರು, ದಲಿತ ಸಂಘರ್ಷ ಸಮಿತಿ ಹಿರಿಯ ನಾಯಕರು, ಸಾಹಿತಿಗಳಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಪಿ ಸುಳ್ಳ ಸಾಹೇಬರಿಗೂ ಈ ವೇದಿಕೆ ಮೂಲಕ ಸ್ವಾಗತವನ್ನು ಕೋರ್ತಾ, ಮತ್ತು ಜಿಲ್ಲೆಯ ಎಲ್ಲ ತಾಲೂಕಾ ಸಂಚಾಲಕ ಮಿತ್ರರು, ದಲಿತ ಸಂಘರ್ಷ ಸಮಿತಿಯ ಒಡನಾಡಿಗಳಿಗೂ ಮತ್ತು ಪದಾಧಿಕಾರಿಗಳಿಗೆ ವೇದಿಕೆ ಮೂಲಕ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆ ಮುದ್ರಣ ಮಾಧ್ಯಮದ ಬಂಧುಗಳಿಗೂ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಬಂಧುಗಳಿಗೂ ಈ ವೇದಿಕೆ ಮೂಲಕ ತುಂಬ ಹೃದಯದ ಸ್ವಾಗತವನ್ನ ಕೋರಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಹೀಗಾಗಿ ಈಗ ಈ ವೇದಿಕೆಯನ್ನ ಉದ್ದೇಶಿಸಿ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರು ತಮ್ಮ ಮಾತುಗಳನ್ನ ಹೇಳಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಜೈ ಭೀಮ್.
ಮಿತ್ರರನ್ನು ನಾನು ಹೃತ್ಪೂರ್ವಕವಾಗಿ ಈ ಗೋಷ್ಠಿಗೆ ಸ್ವಾಗತಿಸ್ತಾ, ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಒಂದು ಸುಳ್ಳಿನ ಸರಮಾಳಿಗಳನ್ನೇ ಬಿತ್ತುತ್ತಾ ರಾಜಕೀಯವಾಗಿ ಒಂದು ಅಸ್ಥಿರತೆಯನ್ನು ಉಂಟು ಮಾಡ್ತಾ ಹೊರಟಿರ್ತಕ್ಕಂಥ ಒಂದು ಸನ್ನಿವೇಶ ಬಗ್ಗೆ ನಾವು ನಾಗರಿಕಾಗಿ, ಒಂದು ಸಂಘಟನೆಯವರಾಗಿ ಮತ್ತು ಈ ದೇಶದ ಪ್ರಜೆಗಳಾಗಿ ನಾವು ಇದೆ ಎಲ್ಲನೂ ಕೂಡ ಗಮನ ಹರಿಸ್ತಾ ಇದ್ದೀವಿ. ಇವತ್ತಿನ ಕರ್ನಾಟಕದಲ್ಲಿ ಏನು ಮೂಡ ಹಗರಣ ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ದಲ್ಲಿ ನಡೆದಿರ್ತಕ್ಕಂಥ ಒಂದು ಅವ್ಯವಹಾರವನ್ನ ಪ್ರಕರಣದ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಂಬಂಧಿಕರು ಅದರಲ್ಲಿ ಪಾಲ್ಗೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರನ ಇಟ್ಕೊಂಡು ಬಿಜೆಪಿ ಮತ್ತು ಜೆಡಿಎಸ್ನವರು ಬಹಳ ಪ್ರಖ್ಯಾತವಾಗಿ ಸುಳ್ಳುಗಳನ್ನ ನಾಡಿನಾದ್ಯಂತ ಹಬ್ಬಿಸೋದ್ರ ಜೊತೆಗೆ ಒಂದು ಸಾಮಾನ್ಯ ಜನರ ಹತ್ತಿರನೂ ಕೂಡ ಇವತ್ತು ಗಲಭೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಹಸ್ತಕ್ಷೇಪ ಮತ್ತು ಅವರ ಅಧಿಕಾರ ದುರುಪಯೋಗ ಅದರಲ್ಲಿ ಮಾಡಿಲ್ಲ ಅಂತಕ್ಕಂಥದ್ದು ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಘಟನೆಗಳು ಮತ್ತೆ ಸತ್ಯ ಘಟನೆಗಳು ಹೊರಗಡೆ ಬಂದಿರತಕ್ಕಂಥದ್ದೇ ಸಾಬೀತು ಮಾಡಿ ತೋರಿಸ್ತಾ ಇದೆ. ಇಂಥದ್ರ ಮಧ್ಯದಲ್ಲಿ ಏನು ಬಿಜೆಪಿ ಜೆಡಿಎಸ್ನವರು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಅಪಚಾರ ಮಾಡಿ ಮತ್ತು ಜನರಿಂದ ಜನರಿಗೋಸ್ಕರವಾಗಿ ಜನರೇ ಆಯ್ಕೆ ಮಾಡಿರ್ತಕ್ಕಂಥ ಬಹುಮತ ಹೊಂದಿರತಕ್ಕಂಥ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನ ಅಸ್ಥಿರತೆಗೊಳಿಸಲಿಕ್ಕೆ ಅಸ್ಥಿರತೆಗೊಳಿಸಲಿಕ್ಕೆ ಹೊರಟಿರ್ತಕ್ಕಂಥದ್ದು ತೀವ್ರ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಅದು ಇದು ಮೂಡಾ ಪ್ರಕರಣವನ್ನು ಹಿಡ್ಕೊಂಡು ರಾಜ್ಯಪಾಲರ ಮತ್ತು ರಾಜ್ಯ ಭವನವನ್ನ ದುರುಪಯೋಗ ಮಾಡ್ಕೊಳ್ಳೋದ್ರ ಜೊತೆಗೇನೆ ಅದು ರಾಜ್ಯಪಾಲರು ಒಂದು ಸಾಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ, ಸಾಂವಿಧಾನಿಕವಾಗಿರ್ತಕ್ಕಂಥ ಒಬ್ಬ ಪ್ರತಿನಿಧಿಯವರು ರಾಷ್ಟ್ರಪತಿಯಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ಬಂದಿರತಕ್ಕಂಥದ್ದು. ಅಂತ ಒಂದು ಹುದ್ದೆಯನ್ನ ಇವತ್ತು ರಾಜ್ಯಪಾಲರು ಸರಿಯಾದಂತ ರೀತಿಯಲ್ಲಿ ನಿಭಾಯಿಸಲಾರದೆ ಜೆಡಿಎಸ್ ಬಿಜೆಪಿದವರು ಹೇಳದಾಗೆ ಕೇಳ್ತಾ ಮತ್ತು ಕೇಂದ್ರ ಸರ್ಕಾರದ ಆದೇಶಗಳನ್ನು ಪಾಲಿಸೋದ್ರ ಜೊತೆಗೇನೆ ಇಲ್ಲಿ ಒಂದು ಪ್ರಜಾಪ್ರಭುತ್ವಕ್ಕೆ ಮತ್ತು ಈ ಒಂದು ಬಹುಮತ ಹೊಂದಿರತಕ್ಕಂಥ ಸರ್ಕಾರಕ್ಕೆ ಅಸ್ಥಿರತೆ ಉಂಟು ಮಾಡುವ ಸನ್ನಿವೇಶದಲ್ಲಿ ಅವರು ರಾಜ್ಯಪಾಲರನ್ನು ಕೂಡ ಅದಕ್ಕೆ ಒಂದು ಹೂಗುಟ್ಟೋದ್ರ ಜೊತೆಗೇನೆ ನಿಜವಾದಂಥ ಪ್ರಜಾಪ್ರಭುತ್ವಕ್ಕೆ ಒಂದು ಮತ್ತೆ ಬಹುಮತ ಹೊಂದಿರತಕ್ಕಂಥ ಸರ್ಕಾರಕ್ಕೆ ಗಂಡಾಂತರ ತಂದಿರತಕ್ಕಂಥದ್ದು ತೀರಾ ವಿಷಾದನೀಯವಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರದವರು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು, ಅಧಿಕಾರ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಈಲ್ಡಾಗಿ ಇವರು ಇಲ್ಲಿಯ ರಾಜ್ಯಪಾಲರು ಕೂಡ ಆ ರೀತಿ ಆಕ್ಟ್ ಮಾಡ್ತಕ್ಕಂಥದ್ದು ಬಹುತೇಕವಾಗಿ ಯಾರಿಗೂ ಈ ರಾಷ್ಟ್ರಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ, ಸಂವಿಧಾನಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ನಿಜವಾಗಿ ಒಬ್ಬ ರಾಜಕಾರಣಿ ಇವತ್ತು ರಾಜ್ಯಪಾಲರಾಗಿದ್ದಾರೆ. ಹಾಗಾಗಿ ರಾಜ್ಯಪಾಲರಾದ ತಕ್ಷಣ ಎಲ್ಲರೂ ಸಮಾನರು, ಸಂವಿಧಾನದತ್ತವಾಗಿರ್ತಕ್ಕಂಥ ಕರ್ತವ್ಯಗಳು, ಸಂವಿಧಾನದತ್ತವಾಗಿರ್ತಕ್ಕಂಥ ಎಲ್ಲ ಅವಕಾಶಗಳು ಜನರಿಗೆ ಸಿಗುವಂಗೆ ಮತ್ತು ಸರ್ಕಾರ ಸುಗಮವಾಗಿ ನಡೆಯುವಂಗೆ ನೋಡ್ಕೊಳ್ಬೇಕೆ ಹೊರತು ಯಾರ್ದೋ ಕೇಂದ್ರದ ಒತ್ತಡಕ್ಕೆ ಮಣಿದು ಅವರ ಕೈಗೊಂಬೆಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ತುಂಬಾ ದಲಿತ ಸಂಘರ್ಷ ಸಮಿತಿ ವಿಷಾದನ ವ್ಯಕ್ತಪಡಿಸ್ತಾ ಇದ್ದೀವಿ. ಇಂಥ ರಾಜ್ಯಪಾಲರು ಪದೇ ಪದೇ ಇದೇ ರೀತಿ ನಡ್ಕೋತಾ ಹೋದ್ರೆ ಅಂದ್ರೆ ನಾವು ರಾಷ್ಟ್ರಪತಿಗಳಿಗೆ ಒಂದು ಆಗ್ರಹ ಮಾಡ್ತಾ ಇದ್ದೀವಿ, ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ, ಈ ರಾಜ್ಯಪಾಲರನ್ನ ವಾಪಸ್ ಕರ್ಸ್ಕೊಡ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ಯಡಿಯೂರಪ್ಪನವರು ಲೋಕಾಯುಕ್ತರು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಕೇಳಿದಾಗ ಮಾತ್ರ ಅವರಿಗೆ ಅನುಮತಿಯನ್ನ ಆವಾಗ ಕೊಟ್ಟಿದ್ರು. ಈಗ ಸಿದ್ದರಾಮಯ್ಯನವರಿಗೆ ಟಿ ಜೆ ಅಬ್ರಾಮ್ ಅಂತಕ್ಕಂಥ ಒಬ್ಬ ಖಾಸಗಿ ವ್ಯಕ್ತಿ ಒಂದು ಅರ್ಜಿಯನ್ನು ಕೊಟ್ಟಾಗ ಅರ್ಜಿ ಕೊಟ್ಟ ತಕ್ಷಣನೇ ಅವರಿಗೆ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ಮಾಡಕ್ಕೋಸ್ಕರ ಒಂದು ನೋಟಿಸ್ ಜಾರಿ ಮಾಡಿರ್ತಕ್ಕಂಥದ್ದು ತುಂಬಾ ಅನ್ಯಾಯವನ್ನ ಮಾಡಿರ್ತಕ್ಕಂಥ ಈ ಘಟನೆ. ಹಾಗಾಗಿ ಎಲ್ಲೂ ಕೂಡ ಕೇಸಿನ ರಿಜಿಸ್ಟರ್ಸ್ ಆಗಿಲ್ಲ. ಈಗಾಗಲೇ ಲೋಕಾಯುಕ್ತರು ಐದ್ನೂರ ಐವತ್ತು ಎಕರೆ ಜಮೀನನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅದನ್ನ ಒಂದು ಎಲ್ಲಾ ನಿಯಮಗಳನ್ನು ಮೀರಿ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ ಅಪರಾಧ ಅಂತ ಹೇಳಿ ಲೋಕಾಯುಕ್ತರು ತನಿಖೆ ಮಾಡಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕು ಅಂತ ಗವರ್ನರ್ ಹತ್ತಿರ ಇದೆ ಅದು. ಅದಕ್ಕೆ ಗವರ್ನರ್ ಒತ್ತಡವನ್ನ ಗವರ್ನರ್ ಮೇಲೆ ರಾಜ್ಯಪಾಲರು ಹೇರ್ತಾ ಇದ್ದಾರೆ. ತುಂಬಾ ತುಂಬಾ ಆಗಿರ್ತಕ್ಕಂಥ ಈ ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಮರಿಸ್ತಕ್ಕಂಥ ಒಂದು ಘಟನೆ ಇದಾಗಿದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ತನಿಖೆ ನಡೀಲಿ, ತನಿಖೆ ಬೇಡ ಅನ್ನೋದಿಲ್ಲ. ಆದ್ರೆ ಈ ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಂಪುಟ ಸರ್ಜೆಯಲ್ಲಿ ಕೂಡ ಹೇಳಿದ್ದಾರೆ, ನಾವು ಯಾವುದೇ ಕೂಡ ತಪ್ಪು ಮಾಡಿಲ್ಲ, ಯಾವುದು ನನ್ನ ಅಧಿಕಾರದಲ್ಲಿ ಒಂದೇ ಒಂದು ಸಹಿ ಇಲ್ಲ, ಅಥವಾ ನಾನು ಒಂದು ಲೆಟರ್ಸ್ ಬರೆದಿಲ್ಲ, ಯಾವ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥದ್ದು ತನಿಖೆ ಮಾಡಬಹುದು, ಆದ್ರೆ ನೀನೇ ಆರೋಪಿ ಅನ್ನೋ ರೀತಿಯಲ್ಲಿ ಇವತ್ತು ಅವರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ಮೂಡದಲ್ಲಿ ಹಗರಣ ಆಗಿದೆ, ಅದರಲ್ಲಿ ಏನೋ ಒಂದು ಆಗಿದೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು ಮುಖ್ಯಮಂತ್ರಿಗಳು ವೆಂಕಟಾಚಲಪತಿ ಅಂತಕ್ಕಂಥವ್ರ ಹತ್ತಿರ I S ದವರು ಒಂದು ಕಮಿಟಿ ಮಾಡ್ತಾರೆ. ಅದು ನಂತರ ಮತ್ತೆ ಏನು ದೇಸಾಯಿ ಅಂತಕ್ಕಂಥ ಒನ್ ಮ್ಯಾನ್ ಕಮಿಷನ್ ಅನ್ನ ನೇಮಿಸ್ತಾರೆ. ಇವು ಎರಡೂ ಡೌಟ್ ಮೇಲೆ ನಾನು ನೋಟಿಸ್ ಕೊಟ್ಟಿದ್ದೀನಿ ಅಂತ ಗವರ್ನರ್ ಹೇಳ್ತಕ್ಕಂಥದ್ದು ಎಷ್ಟು ಔಚಿತ್ಯವಾಗಿರ್ತಕ್ಕಂಥದ್ದು ಅನ್ನೋದು ಈ ನಾಡಿನ ಜನತೆ ಮತ್ತು ಪ್ರಜ್ಞಾವಂತ ಪ್ರಜೆಗಳು ಇದನ್ನ ಗಮನ ಹರಿಸಬೇಕು. ಅದೇ ಕುಮಾರಸ್ವಾಮಿ ಅವರು, ಅದೇ ನಿರಾಣಿಯವರು, ಅದೇ ಏನಂತಂದ್ರೆ ಜೊಲ್ಲೆ ಅವರ ಬಗ್ಗೆ ಅವರು ಆಲ್ರೆಡಿ ಪ್ರಾಸಿಕ್ಯೂಷನ್ಗೆ ಕಾಯ್ಕೋತ್ ಕೂತಿರ್ತಕ್ಕಂಥ ಫೈಲ್ಗಳು ಧೂಳೆದ್ದಿದಾವ ಗವರ್ನರ್ ಆಫೀಸ್ನಲ್ಲಿ. ಅವಕ್ಕೆ ಕೊಡ್ಲಿಲ್ಲ? ಇವಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಇನ್ನೂ ಆಗಕ್ಕಿಂತ ಬಿಫೋರ್ that ಯಾಕೆ ಕೊಟ್ರು? ಹಾಗಾಗಿ ಇವರಿಗೆ ಒತ್ತಡ ಇದೆ ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರ ಈ ಸರ್ಕಾರ ಬೀಳಿಸಲಿಕ್ಕೆ, ಅಸ್ಥಿರಗೊಳಿಸಲಿಕ್ಕೆ ಈ ಜೆ ಡಿ ಎಸ್ ಮತ್ತು ಬಿಜೆಪಿ ರಾಜ್ಯದಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ಈಗೇನಂತಂದ್ರೆ ಈ ಕೆಲಸ ಮಾಡ್ತಕ್ಕಂಥದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇದು ಜನಪ್ರಿಯವಾಗಿರ್ತಕ್ಕಂಥ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಎಲ್ಲಾ ಜಾತಿ ಮತಗಳಲ್ಲಿರ್ತಕ್ಕಂಥ ಬಡವರನ್ನ ನಿಜವಾಗಿ ಅಂತ ಸಾಮಾಜಿಕ ಒಂದು ಸಮಾನತೆ, ಆರ್ಥಿಕ ಸದೃಢತೆ ಮತ್ತು ಎಲ್ಲಾ ರೀತಿಯಾಗಿರ್ತಕ್ಕಂಥ ಅವರಿಗೆ ಸಂವಿಧಾನದತ್ತವಾಗಿರ್ತಕ್ಕಂಥ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಕಳೆದ ನಲವತ್ತು ವರ್ಷಗಳಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯನ್ನ ಹೊಂದದೇ ಇರಲಾರ್ದಂತ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಇವ್ರ ಮೇಲೆ, ಇಂತಹ ಒಂದು ಭ್ರಷ್ಟಾಚಾರ ಮಾಡಿದಾರಂತಕ್ಕಂಥ ಸಿದ್ದರಾಮಯ್ಯರ ಮೇಲೆ. ಹಾಗಾಗಿ ಇಂಥ ಸಿದ್ದರಾಮಯ್ಯರ ಮೇಲೆ ಕಪ್ಪು ಚುಕ್ಕಿ ಹೊರಡಲಿಕ್ಕೆ ಮತ್ತೆ ಮುಖ್ಯವಾಗಿ ಈ ಮುಖ್ಯಮಂತ್ರಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು. ಐದು ವರ್ಷ ಹದಿಮೂರು ಹದಿನೆಂಟರಲ್ಲಿ ಸುವರ್ಣ ಯುಗ ಅಂತಕ್ಕಂಥ ಒಂದು ಆಡಳಿತ ಅನ್ಬೋದು, ಅಂತ ಒಳ್ಳೆ ಆಡಳಿತ ನೀಡಿರ್ತಕ್ಕಂಥ ಮತ್ತು ಈಗ ಈ ಒಂದು ಹದಿನಾಲ್ಕು ತಿಂಗಳಲ್ಲಿ ಒಳ್ಳೆ ಆಡಳಿತ ನೀಡಿ ಗ್ಯಾರಂಟಿ ರೂಪದಲ್ಲಿ ಬಡವರ ಆರ್ಥಿಕ ಸದೃಢತೆ ಆಗಲಿ ಅಂತೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ತಂದಿರ್ತಕ್ಕಂಥದ್ದು ಮತ್ತು ನಿಜವಾಗಿ ಎಸ್ ಸಿ ಎಸ್ ಟಿಗಳಿಗೆ ಬಡ್ತಿ ಮೀಸಲಾತಿಯಲ್ಲಿ ಹೊಸ ಕಾನೂನನ್ನು ತಂದು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು, ಅದು ಸುಪ್ರೀಂ ಕೋರ್ಟು ಮತ್ತು ಎಲ್ಲಾನು ಕೂಡ ಒಪ್ಕೊಂಡಿರ್ತಕ್ಕಂಥದ್ದು. ಮತ್ತು ಅದ್ರ ಜೊತೆಗೇನೆ S C S P T S P ಒಂದು.